ಇಲ್ಲ, ನಾನು ಸರಿ ಮಾಡಂಗಿಲ್ಲ ಅಂತ ತನು ಮಾಡ್ತಾಳ. ನಾನು ಎಟ್ಟೈತಿ ಹ್ಮ್ ಹೆಂಗಾರ ಮಾಡು ಒಟ್ಟು. ತನು ಇಂಥವೆಲ್ಲ ಮಾಡಕ್ಕ ನಂಬರ್ ಒನ್ ನೋಡ್ರಿ. ಹಾಕ ಕಡ್ಲಿ ಹಿಟ್ಟ, ಮೈದಾ ಹಿಟ್ಟ, ಜೋಳದ ಹಿಟ್ಟ, ಗೋಧಿ ಹಿಟ್ಟ ಸರಿ ಕಾಣಲಾಗಿತ್ತು ಇವಾಗ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ. ಸೋಮವಾರ ಮತ್ತು ಮಂಗಳವಾರದ ಲಾಗ್ ಐತಿ. ಎರಡು ದಿವಸ ಹೆಂಗಿತ್ತಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇದು ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಇದು ಬೆಳಗ್ಗೆ ಫಸ್ಟಿಗಿದ್ರೆ ಗ್ಯಾಸ್ಟು ಎಲ್ಲ ಒರೆಸಿ ಜಳಕಕ್ಕೆ ಹೋಗಿದ್ದೆ ರೀ. ಬ ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ, ಹಾಗಾಗಿ ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಏನು ಮಾಡೋದಂತ ಒಂದು ದೊಡ್ಡ ಪ್ರಶ್ನೆನೇ ಆಗಿರ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಒಂದು ಮಾಡ್ತೀನಂದ್ರೆ ಅದನ್ನ ಬೇಡ ಅಂತಾರೆ, ಮತ್ತು ಬೇರೆದು ಮಾಡಂತಾರೆ. ಅದನ್ನೆಲ್ಲ ಮಾಡೋಕೆ ಟೈಮ್ ಸಾಕಾಗೋದಿಲ್ಲ ರೀ. ಅಂದ್ರೆ ಆಲ್ರೆಡಿ ಟೈಮ್ ಆಗೇ ಬಿಟ್ಟಿರ್ತೈತಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಎಲ್ಲ ಮುಗಿಸಿ ಬರಾಟಿಗೆ ಹಾಗಾಗಿ ಉಪ್ಪಿಟ್ಟು ಮಾಡಂತಂದ್ರೆ ನಮ್ಮ ಮನೆಯವರು ಉಪ್ಪಿಟ್ಟನ್ನು ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಇದ್ರೆ ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಕೊಡಾಕತ್ತಿದ್ರು. ನಾನಿದ್ರೆ ಈ ಕಡೆ ರವಾನ ಹುರಿದ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಉಪ್ಪಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಅಂದ್ರೆ ಒಂದು ಕಡೆ ಬಿಸಿನೀರನ್ನು ಕಾಸು ಅಂದ್ರೆ ನೀರು ಬಿಸಿ ಮಾಡ್ಕೊಂಡ್ಬಿಟ್ರೆ ಜಲ್ದಿ ಆಗುತ್ತಂತ ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಮತ್ತು ಈ ರೀತಿ ಮಾಡಿದ್ರೆ ಉಪ್ಪಿಟ್ಟು ಏನೈತಲ್ಲ ಸ್ವಲ್ಪ ಮೆತ್ತಗಾಗಿ ಬರುತ್ತೆ. ಅಂದ್ರೆ ನಾವು ಎಣ್ಣೆ ಒಳಗೆ ಅದು ರವಾನ ಫಸ್ಟಿಗೆ ಹುರಿದು ಇಟ್ಬಿಟ್ಟು ಆಮೇಲೆ ಒಗ್ಗರಣೆ ಒಳಗೆ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬಿಸಿನೀರು ಹಾಕ್ತೀವಲ್ಲ, ಆವಾಗ ಉಪ್ಪಿಟ್ಟು ಸಾಫ್ಟಾಗಿ ಬರುತ್ತೆ. ತನು ಇದ್ರೆ ಚೂಡಾನು ಮಾಡಿರಿ ಮಮ್ಮಿ ಉಪ್ಪಿಟ್ಟು ಸಂಗಟ ಅಂತಂದ್ಲು. ಹಾಗಾಗಿ ಚೂಡಾನು ರೆಡಿ ಮಾಡಿದೆ ನೋಡಿರಿ. ಜಸ್ಟ್ ಒಂದು ಐದು ನಿಮಿಷ ಟೈಮ್ ಹಿಡಿಯುತ್ತೆ. ಅವ್ರಿಗೆ ಇಷ್ಟ ಅಂತ ಮಾಡಿಕೊಡೋದ್ರೊಳಗೆ ನಮ್ಮದೇನು ತ್ರಾಸ ಆಗಂಗಿಲ್ಲಲ್ಲ. ಒಂದು ಜಸ್ಟ್ ಒಂದು ಐದು ನಿಮಿಷ ಒಳಗಡೆ ಅದನ್ನು ಒಗ್ಗರಣೆ ಹಾಕಿಬಿಟ್ಟು ಚೂಡಾನು ರೆಡಿ ಮಾಡಿರಿ. ಇನ್ನೆಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ರಾಯಿತು. ಅಂದ್ರೆ ತನಗ ಮತ್ತು ನಮ್ಮ ಮನೆಯವ್ರಿಗೆ ಅಂತ ಪ್ಲೇಟ್ನು ಹಚ್ಕೊಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ಏನೇ ಮಾಡಿಬಿಟ್ರು ಸಾಂಬಾರು ಮಾಡಿಬಿಟ್ರು ಮ್ಯಾಲೆ ಸ್ವಲ್ಪ ಸಕ್ಕರೆ ಹಾಕಿ ಕೊಟ್ರೆ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಸಕ್ಕರೆ ಮತ್ತು ನಿಂಬೆಹಣ್ಣು ಹಾಕಿ ಕೊಟ್ರೆ ಇಷ್ಟಪಟ್ಟು ತಿಂತಾರಂತ ಅದನ್ನು ಹಾಕಿಕೊಟ್ಟು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಅರ್ಶಿನ ಪುಡಿ ಅಷ್ಟು ಚಾಣಸ್ಬಿಟ್ಟು ಇಟ್ರಾಯ್ತಂತ ಚಾಣ್ಸಾಕಂತೀನಿ ನೋಡಿರಿ. ಅಂದರೆ ಎರಡು ದಿವಸ ಆಯಿತು ಬೀಸ್ಕೊಂಡು ಬಂದು ಅರ್ಶಿನ ಬೇರೆ ರೀ. ಅದನ್ನ ಚಾಣಸಿ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟನೆ ಡಬ್ಬಿಗೆ ಹಾಕಿ ಇಡಬೇಕು, ಹಂಗೆ ಇಡಾಕೆ ಹೋಗಬಾರ್ದು. ಅಂದ್ರೆ ನಾನು ಸ್ವಲ್ಪ ಅರ್ಶಿನ ಪುಡಿನ ಮಾಡಿಸ್ಕೊಂಡು ಬಂದಿದ್ರಿ. ಆ್ಯಕ್ಚುಲಿ ನಾನು ಯಾವಾಗಲೂ ಒಂದು ವರ್ಷಕ್ಕೆ ಆಗಷ್ಟೇ ಅರ್ಶಿನ ಪುಡಿನ ಒಂದು ಸಲಕನ ಬೀಸ್ಕೊಂಡು ಬರ್ತೀನಿ. ಯಾವಾಗಲೂ ಬ್ಯಾಸ್ಗೆ ಒಳಗನ ಅದು ಅರ್ಶಿನ ಪುಡಿ ಮಾಡಿ ಇಟ್ಕೊಳ್ಳೋದ್ರಿ. ಆದರೆ ಈ ಸಲ ಬ್ಯಾಸ್ಗೆ ಒಳಗೆ ಇತ್ತಂತೇಳಿ ನಾನು ಮಾಡ್ಸೋಕೆ ಹೋಗಿದ್ದಿಲ್ಲ. ಇವಾಗ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಹೊರಗಡೆಯಿಂದ ತರಾಕೆ ನನಗೆ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ನಾನು ಯಾವಾಗಲೂ ಮನೆಯೊಳಗನ ಅಂದರೆ ಅರ್ಶಿನ ಬೇರು ತಂದು ಬಿಸಿಲಿಗೆ ಹಾಕಿಬಿಟ್ಟು ಗಿರಣಿಗೆ ಒಯ್ದು ಅರ್ಶಿನ ಪುಡಿನ ಮಾಡಿಸ್ಕೊಂಡು ಬರೋದ್ರಿ. ಇದು ಬೆಸ್ಟ್ ರೀ. ಹೊರಗಡೆಯಿಂದ ಪುಡಿ ತರಕ್ಕೆ ಹೋದ್ರೆ ಅಮೌಂಟು ಜಾಸ್ತಿನೂ ಆಗುತ್ತೆ, ಮತ್ತು ಅದು ಹಿಟ್ಟು ಮಿಕ್ಸ್ ಮಾಡ್ತಾರೋ ಅದು ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ, ಅಂದ್ರೆ ಬೇರೆ ರೀತಿ. ಹಾಗಾಗಿ ಸುಮ್ಮನೆ ನಾವು ಅರ್ಶಿನ ಬೇರೆ ತಂದು ಪೌಡ್ರ್ ಮಾಡಿಸಿ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳಿ ನನಗೆ ಅನ್ಸುತ್ತೆ ರೀ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ವರ್ಷಕ್ಕೆ ಒಂದು ಸಲ ನಾನು ಅರ್ಶಿನ ಪುಡಿ ಮಾಡಿಸಿಟ್ಬಿಟ್ರೆ ಎರಡು ಕೆ ಜಿ ಒಂದು ವರ್ಷ ತನಕನೂ ಹಾಕುದ್ರಿ. ಈ ಸಲ ಸ್ವಲ್ಪ ಅಂದ್ರೆ ಒಂದು ಎರಡೂವರೆ ಕೆ ಜಿ ಮಾಡಿಸಿದ್ದೆ, ಹಾಗಾಗಿ ಸ್ವಲ್ಪ ಅದು ಲೇಟಾಗಿಯೇ ಖಾಲಿ ಆಗಿಬಿಡ್ತು. ಈ ರೀತಿ ಮನೆಯೊಳಗಿನ ಅರ್ಶಿನ ಪುಡಿ ಮಾಡಿಸಿಟ್ಬಿಟ್ರೆ ರೀ, ಇದು ಅಡುಗೆಗೆ, ದೇವ್ರಿಗೆ ಅಂದ್ರೆ ದೇವ್ರಿಗೆ ಹಚ್ಚೋಕ್ಕಾಗಲಿ, ಪೂಜೆಕ್ಕಾಗಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಮತ್ತು ನಾವು ಮುಖಕ್ಕೆಲ್ಲ ಪ್ಯಾಕ್ ಹಾಕ್ಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ ನಾವು ಇದನ್ನ ಬಳಸ್ಬಿಟ್ರೆ ಬೆಸ್ಟ್ ರೀ. ಅಂದ್ರೆ ನಾವು ನೀಮ್ ಪೌಡ್ರ್ ಆಗಲಿ ಮತ್ತು ಮೊಸರು, ಅರಿಶಿನ ಪುಡಿ, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪ್ಯಾಕ್ ಹಾಕ್ಕೊಂತೀವಲ್ಲ ರೀ, ಅದಕ್ಕೆ ಸ್ವಲ್ಪ ಈ ಅರಿಶಿನ ಪುಡಿ ಮಿಕ್ಸ್ ಮಾಡಿಬಿಟ್ರೆ ಬೆಸ್ಟ್ ರೀ. ಹೊರಗಡೆಯಿಂದ ತರೋದು ಅಷ್ಟು ಸರಿ ಅನ್ಸಂಗಿಲ್ಲ. ಹಂಗಾಗಿ ಈ ರೀತಿ ಮಾಡಿ ಇಟ್ಬಿಟ್ರೆ ಒಂದು ವರ್ಷ ತನಕ ಆರಾಮ್ ಸರಿ ಬರುತ್ತೆ. ಆದರೆ ಈ ಸಲ ಒಂದೇ ಕೆ ಜಿ ಮಾಡಿಸಿದ್ದು, ಯಾಕಂದ್ರೆ ಸ್ವಲ್ಪ ವಾತಾವರಣನೂ ತಣ್ಣಗೈತಲ್ರಿ, ಮತ್ತು ಜಾಸ್ತಿ ಮಾಡಿಸಿಟ್ಬಿಟ್ರೆ ಹೊರಗಡೆ ಆಗಿಬಿಟ್ರೆ ಹೆಂಗಂತೇಳಿ. ಅಂದ್ರೆ ಬಿಸಿಲು ಇರಂಗಿಲ್ಲಲ್ಲ, ಚಲೋತ್ನಾಗ ಫಸ್ಟಿಗೆ ಎರಡು ಮೂರು ದಿವಸ ಅರ್ಶಿನ ಬೇರನ್ನು ಬಿಸಿಲಿಗೆ ಒಣಗಿಸ್ಬಿಟ್ಟು ಆಮೇಲೆ ನಾನು ಚಾಣಾಸಿ ಮತ್ತೊಂದು ನಾಲ್ಕೈದು ತಾಸು ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ಡಬ್ಬಿಗೆ ಹಾಕಿ ಇಡ್ತೀನಿ ರೀ. ಆದ್ರೆ ಈಗ ಬಿಸಿಲಿಲ್ಲಲ್ಲ, ಮತ್ತು ಸುಮ್ಮನೆ ಜಾಸ್ತಿ ಮಾಡಿಸಿ ಯಾಕೆ ವೇಸ್ಟ್ ಮಾಡೋದು. ಈಗ ಸ್ವಲ್ಪ ಮಾಡಿಸ್ರಾಯ್ತು, ಮತ್ತು ಬ್ಯಾಸ್ಗೆ ಬಂದಾಗ ಮತ್ತೆ ಮಾಡ್ಸೋಕೆ ಬರುತ್ತಂತೆ ಒಂದೇ ಕೆ ಜಿಯಷ್ಟು ಮಾಡಿಸಿದ್ದೀನಿ ರೀ. ಆದ್ರೆ ಈ ಅರ್ಶಿನ ಬೇರೆ ಸರಿಯಾಗಿ ಒಣಗ್ಲಿಕ್ಕಂದ್ರೆ ಅದು ಪುಡಿನೂ ಸರಿಯಾಗಿ ಬೀಳಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ದಪ್ಪನೇ ಬಿದ್ದೈತಿ. ಚಲೋತ್ನಾಗ ಸಣ್ಣ ಚಾಣಿ ಬರುತ್ತಲ್ರಿ, ಅದರಲ್ಲೇ ಚಾಣಾಸ್ಬಿಟ್ಟು ಬಿಸಿಲಿಗೆ ಇಟ್ಟರೆ ಆಯಿತು. ಮತ್ತು ಹೊರಗಡೆ ಹೆಂಗೆ ಕೆ ಜಿ ಅರ್ಶಿನ ಪುಡಿ ಸಿಗ್ತೈತಂತ ನನಗೆ ಗೊತ್ತಿಲ್ಲ ರೀ. ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಅಂದ್ರೆ ಹೊರಗಡೆ ನಾನು ಪುಡಿ ತರಕ್ಕೆ ಹೋಗಂಗಿಲ್ಲಲ್ಲ, ಹಾಗಾಗಿ ನಾನು ರೇಟು ಕೇಳಿಲ್ಲ. ಆದರೆ ಇದು ಮಾತ್ರ ಬೆಸ್ಟ್ ಅನ್ಸುತ್ತೆ ನೋಡಿರಿ, ಬೇರೆ ತಂದು ಗಿರಣಿಗೆ ಹೋಗಿ ಪುಡಿ ಮಾಡಿಸ್ಕೊಂಬರೋದು. ಅದನ್ನು ಚಾಣಸ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಇನ್ನು ಟೈಮ್ ಹನ್ನೊಂದು ಗಂಟೆ ಆಗಿತ್ತು. ಚಹಾ ಅಷ್ಟು ಮಾಡ್ಕೊಂಡು ಕುಡಿದ್ರಾಯ್ತಂತೆ ಚಾನು ರೆಡಿ ಮಾಡಿಬಿಟ್ಟು ತನು ನಾನು ಕುಡಿಯಾಕಂತೀವಿ ನೋಡಿರಿ. ಅಂದ್ರೆ ತನು ಇದ್ರೆ ಮಧ್ಯಾಹ್ನ ಮೇಲೆ ಕಾಲೇಜ್ಗೆ ಹೋಗ್ತಾ ಅಂತ ಲ್ಯಾಬ್ ಐತೆ ಅಂತೇಳಿ ಅಂದ್ಲು. ಬೆಳಗ್ಗೆ ಕ್ಲಾಸ್ ನಡೆಯಂಗಿಲ್ಲ ಮಮ್ಮಿ, ಸುಮ್ಮನೆ ಯಾಕೆ ಹೋಗಲಿ ಅಂತ ಅಂದ್ಕೂಡಲೇ ಬಿಡಮ್ಮ ಅಂತಂದೆ. ಹಾಗಾಗಿ ತನು ನಾನೀಗ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಅರ್ಶಿನ ಪುಡಿ ಇದ್ರೆ ಚಾಣಸ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ಅಲ್ರಿ, ಸಡನ್ನಾಗಿ ಮಳೆನೂ ಸ್ಟಾರ್ಟ್ ಆಗಿಬಿಡುತ್ತೆ ಮತ್ತು ವಾತಾವರಣನೂ ತಂಪು ಅಂದ್ರೆ ಮಾಡಾಗ್ಬಿಡುತ್ತೆ ರೀ. ಹಾಗಾಗಿ ಒಂದು ತಾಸು ಅಷ್ಟೇ ಬಿಸಿಲಿಗೆ ಇಟ್ಟಿದ್ದೆ, ಡಬ್ಬಿಗೆ ಹಾಕಿ ಇಟ್ರಾಯ್ತಂತೇಳಿ ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಇದೊಂದು ಕೆಲಸ <laughs> ಕಂಪ್ಲೀಟ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ. ತನು ಇದ್ರೆ ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ಪಾಸ್ತಾ ಮಾಡಿಕೊಟ್ಟಿದ್ಲ, ಆಕೆ ಮಾಡ್ಕೊಂಡಿದ್ಲು, ನನಗೂ ಸ್ವಲ್ಪ ಕೊಟ್ಲು. ಬ್ಯಾಡ ಅಂತಂದ್ರೂ ಒಟ್ಟ ಜಾಗನೇ ಇಲ್ಲಮ್ಮ, ಯಾಕೆ ಬ್ಯಾಡ ಅಂತ ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ ಟೇಸ್ಟ್ ಆಗೈತಿ ಸ್ವಲ್ಪ ತಿಂದ್ರಂತ ಕೊಟ್ಟಿದ್ಲು, ಅದನ್ನ ತಿನ್ನಾಕಂತೀನಿ ನೋಡ್ರಿ. ಈ ರೀತಿ ಮಾಡಿ ಯಾರು ತಿಂತಾರದು, ಎಷ್ಟು ಖಾರ ಮಾಡಿ ಅಂತ ಹೇಳಾಕತ್ತಿದ್ದೆ. ಏ ಟೇಸ್ಟ್ ಆಗೈತೆ ಮಮ್ಮಿ, ಹಂಗೆ ತಿನ್ಬೇಕಂತ ಅಂದ್ಲು. ಆಯ್ತು ಹೇಳವ ಅಂತ ನಾನು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ನಂಗೆ ಹಸಿವು ಇದ್ದಿದ್ದಿಲ್ಲ ಆ್ಯಕ್ಚುಲಿ, ಅಂದ್ರೆ ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಚೂಡ ಸ್ವಲ್ಪ ಇತ್ತ.
ನಾನು ಒಬ್ಬಾಕಿನೇ ಇದ್ದೀನಿ, ತನು ಇದ್ರೆ ಐದು ಗಂಟೆಗೆ ಬರ್ತಾವೆ. ತನು ಬರೋ ಟೈಮ್ದಾಗ ಏನಾದರೂ ಮಾಡ್ರೆ ಆಯಿತು. ಸುಮ್ಮನೆ ಕುಂತಿದ್ದೆ. ನಮ್ಮ ಮನೆಯವ್ರಿದ್ರೆ ಸಡನ್ನಾಗಿ ಒಂದುವರೆಗೆ ಬಂದುಬಿಟ್ರು. ಮತ್ತು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಕೊಟ್ರೆ ಆಯಿತು. ಕೆಲವೊಂದು ಸಲ ಹಾಗೆ ಆಗುತ್ತೆ ರೀ, ಅಂದ್ರೆ ಭಾಳ ಸಲ ಆಗೈತಿ ಈ ರೀತಿ. ಸಡನ್ನಾಗಿ ಬಂದುಬಿಡ್ತಾರೆ, ಮತ್ತು ಅಡುಗೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡೋದು. ಅಂದರೆ ಅಡುಗೆ ಎಲ್ಲ ಮಾಡಿಟ್ಟಾಗ ಬರೋದಿಲ್ಲ ರೀ ಯಾರು. ಅಡುಗೆ ಮಾಡಿಲ್ಲಾರ್ದಾಗ ಇವತ್ತಿನ ಬ್ಯಾಬಿಡು, ಯಾರೂ ಬರೋಂಗಿಲ್ಲ, ಸಂಜೆಗೆ ಮಾಡ್ರೈತಂತ ಸುಮ್ಮನೆ ನೀವ ಅಂತ ಕುಂತಿರ್ತೀನಿ. ಆವಾಗ ಬಂದುಬಿಡ್ತಾರೆ, ಮತ್ತು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಅವರಿಗೆ ಪಲ್ಯ ಮಾಡ್ಬೇಕಂತ ಅವರಿಕಾಯಿನೂ ಬೆನ್ಸಾಕಿಟ್ಟಿದ್ದೀನಿ ರೀ. ಈ ಕಡೆ ಹಿಟ್ಟಷ್ಟೇ ಕಲಸಿಟ್ಬಿಟ್ಟು ಪಲ್ಯ ಮಾಡಿ ಚಪಾತಿ ಮಾಡಿ ಕೊಟ್ರೈತಂತ ಪಲ್ಯ ಚಪಾತಿ ಮಾಡಿ ಕೊಟ್ಟೆ ನೋಡಿರಿ. ಹೊರಗಡೆ ಬಂದು ನಿಂತಿದ್ದೆ, ಗುಬ್ಬಚ್ಚಿ ಭಾಳ ಸೌಂಡ್ ಮಾಡಾಕತ್ತಿದ್ದು. ಮತ್ತು ಅವಕ್ಕೂ ಅಕ್ಕಿ ಹಾಕಿಬಿಟ್ಟು ನೋಡ್ಕೊತ ನಿಂತಿದ್ದೆ ನೋಡಿರಿ. ಎಷ್ಟೊಂದು ಬರ್ತಾವೆ ಅಂದರೆ ಸ್ವಲ್ಪ ಅಕ್ಕಿ ಒಗೆದ ತಕ್ಷಣ ಎಲ್ಲ ಓಡ್ಕೊತ ಬರ್ತಾವಲ್ಲ, ನೋಡೋಕೆ ಜಾಸ್ತಿ ಖುಷಿ ಅನ್ಸುತ್ತೆ. ಫಸ್ಟೆಲ್ಲ ಯೆಲ್ಲೋ ಕಲರ್ ಗುಬ್ಬಚ್ಚಿ ಬರ್ತಿದ್ದು, ಇವಾಗ ಯೆಲ್ಲೋ ಕಲರ್ ಗುಬ್ಬಚ್ಚಿ ಕಮ್ಮಿ ಆಗ್ಯಾವ್ರಿ. ಇವನ್ನ ಗುಬ್ಬಚ್ಚಿ ಜಾಸ್ತಿ ಅದಾವು. ಅವು ನೋಡೋಕ್ಕಾಗಲಿ ಮತ್ತು ಸೌಂಡ್ ಕೇಳೋಕ್ಕಾಗಲಿ ಜಾಸ್ತಿ ಖುಷಿ ಅನ್ಸುತ್ತಲ್ಲ. ಎಷ್ಟೊಂದು ಬರ್ತಾವೆ ನೋಡ್ರಿ. ಅಂದ್ರೆ ಅಕ್ಕಿ ಹಾಕಿದ ತಕ್ಷಣ ಬರ್ತಾವೆ. ನಾವೇ ಅವಕ್ಕೆ ಊಟಕ್ಕೆ ಹಾಕ್ಲಿಕ್ಕಂದ್ರೆ ಅವರು ಅಂದ್ರೆ ಅವನು ಈ ಕಡೆ ಬರಂಗಿಲ್ಲಲ್ಲ. ಹಾಗಾಗಿ ಆದಷ್ಟು ಪಕ್ಷಿಗಳಿದ್ದಲ್ಲಿ ನಮ್ಮ ಕೈಲಿ ಆದಷ್ಟು ಅವಕ್ಕೆ ಏನಾದರೂ ತಿನ್ನಕ್ಕೆ ಹಾಕಿಬಿಟ್ರೆ ಅವಕ್ಕೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತಲ್ರಿ. ಇವಾಗಿದ್ರೆ ಟೈಮ್ ಐದೂವರೆ ಆಗೈತೆ ನೋಡಿರಿ. ಬರೀ ಕೆಲಸ ಮಾಡೋದೇ ಆಗುತ್ತೆ. ತನು ಇದ್ರೆ ಕಾಲೇಜ್ ಮುಗಿಸ್ಕೊಂಡು ಬಂದ್ಲು. ಮಧ್ಯಾಹ್ನದಾಗ ಚಪಾತಿ ಸ್ವಲ್ಪ ಮಾಡಿದ್ರೆ, ಯಾಕಂದ್ರೆ ಹಿಟ್ಟು ನೆಂದಿತ್ತಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಚಪಾತಿ ಮಾಡಿಬಿಟ್ಟು ಹಿಟ್ಟನ್ನು ಎತ್ತಿ ಇಟ್ಟಿದ್ದೆ. ತನು ಕಾಲೇಜಿಂದ ಬಂದ ಕೂಡಲೇ ಚಪಾತಿ ಮಾಡಿ ಕೊಟ್ರೆ ಐತಂತ ಇವಾಗ ಚಪಾತಿ ಮಾಡಾಕಂತೀನಿ ನೋಡ್ರಿ. ಪಲ್ಯ ಒಲ್ಲ ತಂದ ಕೂಡಲೇ ಈ ಕಡೆ ಚಾಕ್ ಇಟ್ಬಿಟ್ಟು ಚಪಾತಿ ಮಾಡಿ ಕೊಟ್ರೆ ಆಯಿತು. ತನಗಾಗಲಿ ಮತ್ತು ನನಗಾಗಲಿ ಚಾ ಚಪಾತಿ ಇಷ್ಟ ಆಗುತ್ತೆ ರೀ. ಹಾಗಾಗಿ ಚಾಕ ಇಟ್ಬಿಟ್ಟು ಚಪಾತಿ ಮಾಡಾಕಂತೀನಿ. ಮಧ್ಯಾಹ್ನ ಮಾಡಿದ ಪಲ್ಯ ಹಂಗೆ ಐತ್ರಿ. ಪಲ್ಯ ಒಲ್ಲ ಅಂದ ಕೂಡಲೇ ಈ ರೀತಿ ಮಾಡಿಕೊಟ್ರೈತಂತೇಳಿ ಚಪಾತಿ ಅಷ್ಟು ಮಾಡಿ ಮುಗಿಸ್ಬಿಡ್ತೀನಿ ರೀ. ಸಂಜೆಗೂ ಆಗ್ಬಿಡ್ತಾವೆ ಪಲ್ಯ ಚಪಾತಿ ಇರುತ್ತಲ್ಲ, ಅಡುಗೆ ಮಾಡೋದಿನ ಅವಶ್ಯಕತೆ ಇರಲ್ಲ. ಎಷ್ಟು ಹಿಟ್ಟಿತ್ತಲ್ಲ ಅಷ್ಟು ಚಪಾತಿ ಮಾಡಿಬಿಟ್ರೈತಂತ ಚಪಾತಿ ಎಲ್ಲ ಮಾಡಿಬಿಟ್ಟು ಮುಗಿಸ್ದೆ ನೋಡಿರಿ. ಇದು ನೆಕ್ಸ್ಟ್ ಡೇ ಲಾಗ್ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಇದು ಮಂಗಳವಾರದ ಲಾಗ್ ನೋಡ್ರಿ. ನಾಷ್ಟಕ್ಕೆ ಏನು ಮಾಡ್ಲಮ್ಮ ಅಂತೇಳಿ ಕೇಳಾಕತ್ತಿದ್ದೆ. ಏನಾದರೂ ಸ್ವಲ್ಪ ಸ್ವಲ್ಪ ಮಾಡಿಬಿಡ್ರಿ ಮಮ್ಮಿ, ನಾನು ಮಧ್ಯಾಹ್ನ ಅಡುಗೆ ಮಾಡ್ತೀನಂತೆ ಹೇಳಾಕತ್ತಿದ್ಲು. ಅಂದರೆ ನಾನು ಕಾಲೇಜ್ಗೆ ಹೋಗಂಗಿಲ್ಲ ಇವತ್ತು, ಇವತ್ತು ಪ್ರೀಡ್ನೂ ಜಾಸ್ತಿ ನಡೆಯಂಗಿಲ್ಲ, ಹಾಗಾಗಿ ಲ್ಯಾಬ್ನೂ ಇಲ್ಲ, ನಾಳೆ ಹೋಗ್ತೀನಿ ಅಂತ ಹೇಳಾಕತ್ತಿದ್ಲು. ಆಯ್ತಲ್ವ, ನೀನು ಹೇಳ್ದಂಗೆ ಇಷ್ಟಿಷ್ಟ ಮಾಡಿಕೊಡ್ತೀನಂತೆ ನಾನು ಹೇಳಾಕತ್ತಿದ್ದೆ ರೀ. ಇವಾಗಿದ್ರೆ ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಫಸ್ಟಿಗೆ ಕಷಾಯ ಮಾಡ್ಕೊಂಡು ಕುಡಿದು ಆಮೇಲೆ ಏನಾದರೂ ನಾಷ್ಟಕ್ಕೆ ಮಾಡಿ ಕೊಟ್ರೆ ಆಯ್ತಂತೇಳಿ ಕಷಾಯ ಮಾಡೋಕೆ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ತುಳಸಿ ಹರ್ಕೊಂಬರ್ಬೇಕಂತೇಳಿ ಬಂದಿದ್ದೀನಿ. ತುಳಸಿ ಗಿಡ ಅಂತೂ ಜಾಸ್ತಿ ಅದಾವ್ರಿ, ಆದ್ರೆ ಆಡುಗಳೆಲ್ಲ ಬಂದು ತಿನ್ಕೊಂಬಿಡ್ತಾವೆ. ಹಾಗಾಗಿ ಅವನ್ನ ಜಾಸ್ತಿ ದೊಡ್ಡ ಆಗಲ್ಲ ಆಗ್ಯಾವ್ರಿ, ಏನು ಮಾಡೋಕ್ಕಾಗಂಗಿಲ್ಲ, ಪಾಪ ಅವನು ಬಂದ್ಬಿಟ್ಟು ತಿನ್ಕೊಂಡು ಹೋಗ್ಬಿಡ್ತಾವು.
ಈಗಿದ್ರೆ ಸ್ವಲ್ಪ ತುಳಸಿನ ಹರ್ಕೊಂಬಂದು ತೊಳೆದ್ಬಿಟ್ಟು ಕಷಾಯ ಮಾಡಿದ್ರೈತಂತ ಕಷಾಯಕ್ಕೆ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಶುಂಠಿ ಮತ್ತು ಕಾಳು ಮೆಣಸು, ದಾಲ್ಚಿನ್ನಿ ಮತ್ತು ಅರಿಶಿನ ಪುಡಿ ಮತ್ತು ತುಳಸಿ ಎಲ್ಲ ಹಾಕಿಬಿಟ್ಟು ಕುದಿಸಿ ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಸೋಸ್ಕೊಂಡು ಕುಡಿದ್ರೈತೆ. ಈ ರೀತಿ ಮಾಡೋದ್ರಿಂದ ಬೆಸ್ಟ್ ಆಗುತ್ತೆ ರೀ. ಮತ್ತು ಬೆಳಗ್ಗೆ ತಲೆನೋವು ಬರ್ತಿತ್ತಂದ್ರೆ ಅದನ್ನೂ ಕಮ್ಮಿ ಆಗುತ್ತೆ. ಮತ್ತು ಇವಾಗೆಲ್ಲ ಕ್ಲೈಮೇಟ್ಸ್ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿದು ಬಿಟ್ರೆ ನೆಗಡಿನೂ ಆಗಂಗಿಲ್ಲ ರೀ. ನಾನು ಆದಷ್ಟು ವಾರದ ಒಂದು ಎರಡರಿಂದ ಮೂರು ಸಲ ಆದ್ರೂ ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿಯೋದು. ನಮ್ಮ ಮನೆಯವರಿದ್ರೆ ಪೂಜೆ ಈ ಕಡೆ ಅಂದರೆ ಜಳಕ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಮಾಡಾಕತ್ತಿದ್ರು. ನಾನಿದ್ರೆ ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಅಕ್ಕಿ ರೊಟ್ಟಿ ಮಾಡೋಣಂತ ಅಂದ್ಕೊಂಡಿದ್ದೀನಿ. ಇರೋ ಬರೋ ತರಕಾರಿ ಎಲ್ಲ ಹಾಕಿಬಿಟ್ಟು ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್, ಕ್ಯಾಬೇಜ್ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಅಕ್ಕಿ ರೊಟ್ಟಿ ಮಾಡಿ ಕೊಟ್ರಾಯ್ತಂತ ಎಷ್ಟು ಬೇಕಲ್ಲ ಅಷ್ಟು ಅಕ್ಕಿ ಹಿಟ್ಟನ್ನು ತಗೊಳಕಂತೀನಿ ನೋಡ್ರಿ. ಆ್ಯಕ್ಚುಲಿ ಟೇಸ್ಟ್ ಆಗ್ತಾವೆ ಈ ರೀತಿ ಮಾಡಿಕೊಟ್ಟಾಗ್ರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಅಂದರೆ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಬರೀ ಉಳ್ಳಾಗಡ್ಡಿ, ಕ್ಯಾರೆಟು ಮತ್ತು ಸಬ್ಬಸ್ಗಿ ಸೊಪ್ಪು ಹಾಕಿಬಿಟ್ಟು ಮಾಡ್ತಾರೆ. ಆದರೆ ಈ ರೀತಿ ಮಾಡಿದಾಗ ಬೆಸ್ಟ್ ಆಗುತ್ತೆ ನೋಡ್ರಿ. ಆ್ಯಕ್ಚುಲಿ ಏನಂದ್ರೆ ಸೌತೆಕಾಯಿನೂ ಒಂದೇ ಇತ್ತು ಮತ್ತು ಮೂಲಂಗಿ ಒಂದೇ ಎರಡು ಇದ್ದು, ಮತ್ತು ನಾಳೆ ಬುಧವಾರ ಐತಿ, ನಾಳೆ ತರಕಾರಿ ತಂದ್ರೆ ಆಯಿತು. ಮತ್ತು ಭಾಳ ದಿವಸನೂ ಇಡಬಾರ್ದಲ್ಲ, ಹಾಗಾಗಿ ಅದನ್ನೆಲ್ಲ ಹಾಕಿಬಿಟ್ಟು ಮಾಡಿ ಕೊಟ್ರಾಯ್ತಂತೆ. ಕ್ಯಾರೆಟ್ ಮತ್ತು ಸೌತೆಕಾಯಿ ಮ್ಯಾಲಿಂದೆಲ್ಲ ಈ ರೀತಿ ಹೆರ್ಚ್ಕೊಂಡ್ಬಿಟ್ಟು ಅದನ್ನ ಹೆರ್ಚು ಮಣಿಲೇ ಹೆರ್ಚ್ಕೋಬೇಕ್ರಿ, ಮ್ಯಾಲಿಂದೆಲ್ಲ ತೆಗೆದ್ಬಿಟ್ಟು. ಅಂದರೆ ಅಕ್ಕಿ ರೊಟ್ಟಿ ಮಾಡೋಕ್ಕಿಂತ ತರಕಾರಿ ಎಲ್ಲ ಕಟ್ ಮಾಡಿ ಜೋಡಿಸೋದ ಒಂದು ದೊಡ್ಡ ಕೆಲಸ ಆಗುತ್ತೆ ರೀ. ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ರೊಟ್ಟಿ ಮಾಡೋಕ್ಕೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ಖರೆ, ಆದರೆ ತರಕಾರಿ ಎಲ್ಲ ಮ್ಯಾಲಿಂದ ಹೆರ್ಕೊಂಡ್ಬಿಟ್ಟು ಅದನ್ನ ತುರಿದು ಮತ್ತು ಕಟ್ ಮಾಡಿ ತೊಗೋಬೇಕಾಗುತ್ತೆ. ಈ ಕಡೆ ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ದೆ ಅಲ್ರಿ, ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ, ಜೀರಿಗೆ ಮತ್ತು ಬಿಸಿನೀರು ಹಾಕಿದ್ದೀನಿ. ಇಲ್ಲಾಂದ್ರೆ ರಾತ್ರಿ ಮಾಡಿದ್ದ ಅನ್ನ ಇದ್ಬಿಟ್ರೆ ಅದನ್ನ ಅನ್ನನ ಮಿಕ್ಸಿಗೆ ಹಾಕಿಬಿಟ್ಟು ಬಿಸಿನೀರೊಳಗೆ ಕುದಿಸಿ ಇದೇ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಟ್ರೆ ಇನ್ನೂ ರೊಟ್ಟಿ ಏನೈತಿಲ್ಲ ಸಾಫ್ಟಾಗಿ ಬರ್ತಾವ್ರಿ. ನನ್ನ ಕಡೆ ಅನ್ನ ಇದ್ದಿದ್ದಿಲ್ಲ ಅಂತೇಳಿ ನಾನು ಸ್ವಲ್ಪ ನೀರನ್ನು ಬಿಸಿ ಮಾಡಿ ಹಾಕಿದ್ದೀನಿ. ತಟ್ಟ ಮುಂದಾಗ ರೊಟ್ಟಿ ಹರಿಯಂಗಿಲ್ಲ ರೀ, ಅದಕ್ಕಾಗಿ ಅಂದರೆ ಜಿಗಿಟು ಹಾಕ್ತೀವಿ ಅಂತೀವಲ್ಲ ನಾವು ಜೋಳದ ರೊಟ್ಟಿಗೆಲ್ಲ, ಅದೇ ರೀತಿ ಅಕ್ಕಿ ಹಿಟ್ಟಿಗೂ ಸ್ವಲ್ಪ ಜಿಗಿಟು ಹಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ತರಕಾರಿ ಎಲ್ಲ ಅದನ್ನ ಉಳ್ಳಾಗಡ್ಡಿ ಮತ್ತು ಕ್ಯಾಬೇಜನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ನು ಮಾಡಿದ್ದೀನಿ. ಮತ್ತು ಮೂಲಂಗಿ, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಹೆರ್ಚಿಬಿಟ್ಟು ತೊಗೊಂಡಿದ್ದೀನಿ ರೀ. ಎಲ್ಲ ಕಟ್ ಮಾಡಿದ್ದು ಮತ್ತು ಹೆರ್ಚಿಟ್ಟಿದ್ದ ತರಕಾರಿ ಎಲ್ಲ ಅಕ್ಕಿ ಹಿಟ್ಟಿಗೆ ಹಾಕಬೇಕಾಗುತ್ತೆ. ಮತ್ತು ಮಕ್ಕಳಿಗೆಲ್ಲ ಈ ರೀತಿ ತರಕಾರಿ ತಿನ್ಸೋಕೆ ಒಂದು ಐಡಿಯಾ ನೋಡಿರಿ, ಬೆಸ್ಟ್ನೂ ಆಗುತ್ತೆ ಮತ್ತು ಈ ರೀತಿ ತರಕಾರಿ ಎಲ್ಲ ಖರ್ಚು ಆಗುತ್ತೆ ಮತ್ತು ತಿನ್ನೋಕೆ ರುಚಿ ಅನ್ಸುತ್ತೆ ರೀ. ಎಲ್ಲ ತರಕಾರಿ ಹಾಕಿಬಿಟ್ಟು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿನೂ ಹಾಕಿಬಿಟ್ರೆ ಬೆಸ್ಟ್ ಆಗ್ತಿತ್ತು. ತನಗಿದ್ರೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಕೊಡು ಅಂತಂದಿದ್ದೆ, ಅದಕ್ಕೆ ಕರಿಬೇವು ಸೊಪ್ಪು ಹಾಕಬೇಕಿತ್ತು, ಹಾಕಿತ್ತಿಲ್ಲ ರೀ. ಮತ್ತು ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತ, ಹಂಗಾಗಿ ನಾನು ಕೊತ್ತಂಬರಿ ಕರಿಬೇವು ಸೊಪ್ಪು ಹಾಕಿಲ್ಲ ರೀ. ಬರೀ ಮೆಣಸಿನ್ಕಾಯಿ ಪೇಸ್ಟ್ ಅಷ್ಟೇ ಹಾಕಿದ್ದು. ಸ್ವಲ್ಪ ನೀರು ಹಾಕಿಬಿಟ್ಟು ಈ ಹದಕ್ಕೆ ಕಲಿಸ್ಕೋಬೇಕ್ರಿ. ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೋಬೇಕು. ನೀರು ಎಷ್ಟು ಹಿಡಿಯುತ್ತಲ್ಲ ಅಷ್ಟು ನೀರು ಹಾಕಿ ಈ ಹದಕ್ಕೆ ಕಲಿಸ್ಬಿಟ್ಟು ಇನ್ನು ರೊಟ್ಟಿ ತಟ್ಕೋಬೇಕು ನೋಡಿರಿ. ಅಂದ್ರೆ ಬಾಳೆ ಎಲೆ ಇದ್ಬಿಟ್ರೆ ಅದ್ರ ಮೇಲೆ ತಟ್ಕೊಂಡ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಬಾಳೆ ಎಲೆ ಇಲ್ಲ ಅಂತೇಳಿ ನಾನು ಒಂದು ಬಟ್ಟಿ ಮೇಲೆ ತಟ್ಕೊಳಕತ್ತಿದ್ದು.
ಮತ್ತು ಇದು ಸ್ವಲ್ಪ ದಿಪ್ಪನೇ ಇರಬೇಕು, ಮತ್ತು ಜಾಸ್ತಿ ದೊಡ್ಡದಾದರೂ ಮಾಡ್ಕೋಬೋದು, ಮತ್ತು ಸಣ್ಣ ಸಣ್ಣ ಸೈಜ್ ಆದ್ರೂ ತಟ್ಕೋಬೋದು. ನಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಸ್ವಲ್ಪ ಅರ್ಬಿಗೆ ನೀರು ಹಚ್ಬಿಟ್ಟು ಆಮೇಲೆ ಹಿಟ್ಟನ್ನು ಇಟ್ಟು ಕೈಗೆ ನೀರು ಹಚ್ಕೊಂಡು ಈ ರೀತಿ ನೀಟಾಗಿ ತೆಳ್ಳಗೆ ಲಟ್ಟಿಸ್ ಸಾರಿ ತಟ್ಕೋಬೇಕ್ರಿ. ಎಲ್ಲ ತಟ್ಕೊಂಡ್ಬಿಟ್ಟು ಕಾದು ಹಂಚ್ ಮೇಲೆ ಹಾಕಿ ಎರಡು ಸೈಡ ಸ್ವಲ್ಪ ಬೇಕಂದ್ರೆ ಎಣ್ಣೆನೂ ಹಚ್ಚಿ ಬೆನ್ಸ್ಕೋಬೋದು, ಇಲ್ಲ ಹಂಗನೂ ಬೆನ್ಸ್ಕೋಬೋದು ರೀ. ಒಟ್ಟಿನಲ್ಲಿ ಈ ರೀತಿ ಮಾಡಿಕೊಂಡ್ರೆ ರುಚಿ ಮಾತ್ರ ಸೂಪರಾಗಿರುತ್ತೆ ನೋಡಿರಿ. ಮತ್ತು ನಿಧಾನವಾಗಿ ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತು ಬೆನ್ಸ್ಕೋಬೇಕ್ರಿ. ಗಡ್ಬಡಿ ಮಾಡಿಬಿಟ್ರೆ ಈ ರೀತಿ ಆಗುತ್ತೆ ನೋಡಿರಿ. ನಾನು ಹಾಗೆ ಮಾಡಿದೆ, ಸ್ವಲ್ಪ ಇನ್ನು ಹಸಿ ಇದ್ದಾಗನ ಅದು ಹೊಲಸಾಕಕ್ಕೆ ಹೋದೆ, ಈ ರೀತಿ ಹರ್ಕೊಂಬಿಟ್ಟು. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಸಣ್ಣ ಉರಿ ಒಳಗೆ ಚಲೋತ್ನಾಗೆ ಬೆನ್ಸ್ಬಿಟ್ರೆ ಹರಿಯಂಗಿಲ್ಲ ರೀ. ಅಂದ್ರೆ ಅದು ತರಕಾರಿ ಎಲ್ಲ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಈ ರೀತಿ ಆಗ್ತೈತಿ. ಚಲೋತ್ನಾಗೆ ತರಕಾರಿ ಬೆಂದ ಮೇಲೆ ಹೊಲಿಸಿ ಹಾಕಿಬಿಟ್ರೆ ಅದು ಏನೂ ಹರಿಯಂಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಅದೇ ರೀತಿ ಮಾಡಿದೆ, ಸ್ವಲ್ಪ ಸಣ್ಣ ಉರಿ ಒಳಗೆ ಭಾಳ ತನಕ ಬೆನ್ಸ್ಕೊಂಡ್ಬಿಟ್ರೆ ಆಯಿತು, ಮಸ್ತಾಗಿ ಅಕ್ಕಿ ರೊಟ್ಟಿ ರೆಡಿ ಆಗ್ತೈತ್ರಿ. ಅಂದ್ರೆ ತರಕಾರಿ ಎಲ್ಲ ಇದ್ದಾಗ ಸ್ವಲ್ಪ ಬೆನ್ಯಾಕ ಟೈಮ್ ತಗೋತ, ಹಾಗಾಗಿ ಸಣ್ಣ ಉರಿ ಒಳಗನ ಚಲೋ ಹೊತ್ನಾಗೆ ಬೆನ್ಸ್ಕೊಂಡ್ಬಿಟ್ರೆ ರೊಟ್ಟಿನೂ ಹರಿಯಂಗಿಲ್ಲ ರೀ. ಫಸ್ಟಿಗೆ ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಆಮೇಲೆ ಉರಿನ ಜೋರು ಮಾಡ್ಕೋಬೇಕು. ಇಲ್ಲಾಂದ್ರೆ ನಾವು ಜಾಸ್ತಿ ಉರಿ ಇಟ್ಬಿಟ್ರೆ ಜಲ್ದಿ ಹೊತ್ತು ಬಿಡ್ತಾವೆ ಮತ್ತು ಸರಿಯಾಗಿ ಬೆನೆಯಂಗಿಲ್ಲ ರೀ. ಫೈನಲಿ ರೊಟ್ಟಿ ಎಲ್ಲ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಮಸ್ತಾಗಿ ಬಂದಿದ್ದು. ತನು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡ್ರು. ಈಗ ನಾನು ನಾಷ್ಟ ಮಾಡಾಕಂತೀನಿ ನೋಡಿರಿ. ಬಿಸಿ ಬಿಸಿ ತಿಂದ್ಬಿಟ್ರೆ ಇನ್ನೂ ಮಸ್ತ್ ಇರ್ತಾವೆ ರೀ. ತಣ್ಣಗಾದ್ಮೇಲೆ ತಿನ್ನಕ್ಕೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ, ಅಂದ್ರೆ ತಿನ್ಬೋದು, ಆದ್ರೆ ಬಿಸಿ ಬಿಸಿ ಇದ್ದಾಗ ಜಾಸ್ತಿ ರುಚಿ ಅನಿಸ್ತಾವೆ ನೋಡಿರಿ. ಬೆಳಗ್ಗೆ ಇದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇದು ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಮಧ್ಯಾಹ್ನ ಇದ್ರೆ ರೊಟ್ಟಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಪಲ್ಯ ಏನು ಮಾಡಕ್ಕೆ ಹೋಗಲಿ, ನಿನ್ನೆ ಮಾಡಿದ್ದು ಅದು ಅವರಿಗೆ ಪಲ್ಯ ಇತ್ತಲ್ಲ, ಬರೀ ರೊಟ್ಟಿ ಅಷ್ಟೇ ಮಾಡಿದೆ. ಮತ್ತು ನನಗೆ ಮುಟಿಗೆ ತಿನ್ನಂಗೆ ಅನ್ಸಿತ್ತಂತ ನಾನು ಮುಟಿಗಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಅಂದರೆ ಮುಟ್ಗಿ ಮಾಡೋಕೆ ಏನು ಅದು ದಿಪ್ಪಗೆ ಒಂದು ರೊಟ್ಟಿ ಮಾಡಿಬಿಟ್ಟು ಕೆಂಪು ಚಟ್ನಿ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ರೀತಿ ಉಂಡೆ ಮಾಡಿಬಿಟ್ರೆ ಆಯಿತು, ಮಸ್ತಾಗೆ ಮುಟ್ಗಿನೂ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಮಸ್ತ್ ಬಂದಿತ್ತು. ಆ್ಯಕ್ಚುಲಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ ಅಂದ್ರೂ ಈ ಚಟ್ನಿ ಒಳಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಇರುತ್ತಲ್ರಿ. ಕೆಂಪು ಚಟ್ನಿ ಮತ್ತು ಒಂದೆರಡು ಚಮಚ ತುಪ್ಪ ಹಾಕಿಬಿಟ್ಟು ಮುಟ್ಗಿ ಮಾಡಿಬಿಟ್ರಾಯ್ತು, ಮಸ್ತಾಗಿ ಬರುತ್ತೆ ನೋಡಿರಿ. ಮುಟ್ಗಿ ತಿಂದ್ಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಕೊಡೋಣಂತ ಹಚ್ಚಾಕಂತೀನಿ ನೋಡಿರಿ. ಪಲ್ಯ ಇತ್ತಂತ ಹೇಳಿದೆಲ್ಲ, ಅದೇ ಪಲ್ಯ ಮತ್ತು ಕೆಂಪು ಚಟ್ನಿ ಮೊಸರು ಅವರಿಗೆ ಪ್ಲೇಟ್ ಹಚ್ಕೊಟ್ಬಿಟ್ಟು ಇನ್ನು ನಾನು ಒಂದು ರೊಟ್ಟಿ ಊಟ ಮಾಡ್ರಾಯ್ತಂತ. ಮುಟ್ಗಿ ಬೇರೆ ತಿಂದಿದ್ದೆ ಅಲ್ರಿ, ಅದಕ್ಕಾಗಿ ಅದೇ ಮುಟ್ಗಿ ಮಾಡಿದ್ದ ಪ್ಲೇಟ್ ಒಳಗನ ಪ್ಲೇಟ್ ಹಚ್ಕೊಂಡ್ರಾಯ್ತಂತ ಅವರಿಗೆ ಪಲ್ಯ ಮತ್ತು ಕೆಂಪು ಚಟ್ನಿ ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ತನು ಇದ್ರೆ ರೊಟ್ಟಿ ತಿನ್ನಂಗಿಲ್ಲ ರೀ, ಅದಕ್ಕಾಗಿ ಪಾಸ್ತಾನ ಕುದಿಸ್ಬಿಟ್ಟು ಇಟ್ಟಾಳು. ಪಾಸ್ತಾ ಮಾಡ್ಬೇಕಂತೇಳಿ ನೀನು ಏನಾದರೂ ಮಾಡ್ಕೊಂಡು ತಿನ್ನವ, ನಾವು ಮಾತ್ರ ರೊಟ್ಟಿ ತಿಂತೀವಂತೆ ನಾನು ಮತ್ತು ನಮ್ಮ ಮನೆಯವರು ರೊಟ್ಟಿ ತಿಂದೀವಿ ರೀ. ಈಗಿದ್ರೆ ಟೈಮ ಆರು ಗಂಟೆ ಆಗಿ ಹೋಗಿತ್ತು ರೀ. ಜಾಸ್ತಿ ಹೊಸನು ಇದ್ದಿತ್ತಿಲ್ಲ. ಇವಾಗ ಡ್ರೈ ಗೋಬಿ ಮಾಡಿ ತಿಂದ್ರೆ ಆಯಿತು, ಸಂಜೆಗೇನು ಊಟನೂ ಬೇಕಾಗಿಲ್ಲ ಅಂತ ಗೋಬಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಫ್ಲವರ್ ಎಲ್ಲ ಕಟ್ ಮಾಡಾಕಂತೀನಿ, ಮಸ್ತಾಗಿ ಬರೋದ್ರಿ. ನಾಳೆ ಬುಧವಾರ ಐತಿ, ಮತ್ತು ತರಾಕೆ ಬರುತ್ತ. ಈಗ ಅದನ್ನ ಖಾಲಿ ಮಾಡ್ರೈತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಆಗುತ್ತೆ ಈ ರೀತಿ ಡ್ರೈ ಗೋಬಿ ಮಾಡಿಬಿಟ್ರೆ.
ಈಗ ಗೋಬಿ ಮಾಡಕ್ಕೆ ಅದನ್ನ ಫ್ಲವರ್ ಎಲ್ಲ ಕಟ್ ಮಾಡಿಬಿಟ್ಟು ಒಂದು ಬೊಗಣಿ ಒಳಗೆ ನೀರು ಬಿಸಿ ಮಾಡೋಕ್ಕಿಟ್ಟು ಉಪ್ಪು ಮತ್ತು ಅದು ಗೋಬಿನ ಕಟ್ ಮಾಡಿದ್ದು ಹಾಕಿ ಸ್ವಲ್ಪ ಅರಶಿನ ಪುಡಿ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡ್ಬೇಕ್ರಿ. ಆಮೇಲೆ ಅದನ್ನ ನೀರೆಲ್ಲ ತೆಗೆದು ತೊಳೆದು ಯೂಸ್ ಮಾಡೋಕೆ ಬರುತ್ತೆ. ಈಗ ಕಟ್ ಮಾಡಿದ್ದ ಗೋಬಿ ಅಂದ್ರೆ ಫ್ಲವರ್ ಎಲ್ಲ ಹಾಕಿ ಅರಶಿನ ಪುಡಿ ಹಾಕಿ ಮುಚ್ಚಿಟ್ಟು ಹಾಕಂತೀನಿ ನೋಡಿರಿ. ಒಂದು ಐದು ನಿಮಿಷ ಆದಮೇಲೆ ನೀರೆಲ್ಲ ತೆಗಿತೀನಿ, ತೆಗೆದ್ಬಿಟ್ಟು ಯೂಸ್ ಮಾಡೋಕೆ ಬರುತ್ತೆ.
ತನು ಹಾಂ ಹ್ಞೂ ತನು ಈಗ ಡ್ರೈ ಮಂಚೂರಿ ಮಾಡತ್ತಾರೆ.
ಸಾಕಲ್ಲ ಸಾಕಲ್ಲ.
ನಾನೇ ಮಾಡ್ತೀನಿ ಅಂದೆ, ಇಲ್ಲ ನಾನು ಸರಿ ಮಾಡಂಗಿಲ್ಲತ್ತ ತನು ಮಾಡ್ತಾ. ನಾನು ಆ್ಯಕ್ಚುಲಿ ಕಡ್ಲಿ ಹಿಟ್ಟ ಮತ್ತು ಅಕ್ಕಿ ಹಿಟ್ಟ ಹಾಕಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಇಲ್ಲ ನಾನು ಮಾಡ್ತೀನಂತೆ. ತನು ಈಗ ಡ್ರೈ ಮಂಚೂರಿ ಮಾಡಿಕೊಡ್ತಾಳು.
ಹ್ಮ್
ಸ್ವಲ್ಪ ಕಾರ್ನ್ಫ್ಲವರ್ ಮತ್ತು ಸ್ವಲ್ಪ ಮೈದಾ ಹಿಟ್ಟ ಮತ್ತು ಹೋಮ್ ಮೇಡ್ ಚಿಲ್ಲಿ ಪೇಸ್ಟ್. ಮೊನ್ನೆ ಮಾಡಿದ್ದೆ ಅಲ್ರಿ ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಆ ಚಟ್ನಿ ಹಾಕ್ಯಾಳು. ಮತ್ತು ಉಪ್ಪು ಹಾಕ್ಬೇಕಮ್ಮ, ಹಾಕಿಯ.
ಹಾಕಿನಿ.
ಮತ್ತು ಗೋಬಿನ ನೀರೊಳಗೆ ಹಾಕಿ ಇಟ್ಟಿವಿ ಬಿಸಿನೀರೊಳಗೆ. ಇನ್ನು ನೀರು ಹಾಕಿಬಿಟ್ಟು ಸ್ವಲ್ಪ ತಿಕ್ಕಾಗೆ ಕಲ್ಸ್ಕೋಬೇಕು. ಹೆಂಗೆ ಕಲ್ಸ್ಕೋಬೇಕು?
ಕೈಲೆ.
ಕೈಲೇ ಎಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಬೇಕು. ಇದು ಚಟ್ನಿ ಜಾಸ್ತಿ ಖಾರ ಇಲ್ಲ ರೀ, ಅದಕ್ಕಾಗಿ. ಮತ್ತು ಇದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಹಾಕೋದನ್ನ ಅವಶ್ಯಕತೆ ಇಲ್ಲ. ಇಲ್ಲ ಕೆಂಪು ಖಾರ ಯೂಸ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ರೆ ಟೇಸ್ಟ್ ಆಗುತ್ತೆ. ಎಲ್ಲ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕಲಿಸ್ಕೋಬೇಕು. ಮೈದಾ ಹಿಟ್ಟ, ಕಾರ್ನ್ಫ್ಲವರ್, ಸ್ವಲ್ಪ ಉಪ್ಪು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಚಲೋ ಹೊತ್ನಾಗೆ
ಹ್ಮ್ ಭಾಳ ಸ್ವಲ್ಪ ಐತೆ.
ಕಲಿಸ್ಕೋಬೇಕು. ಇಲ್ಲಿ ಸಾಕು, ಜಾಸ್ತಿ ಹಿಟ್ಟಾಗ್ಬಿಟ್ರೆ ಸರಿ ಅನ್ಸಲ್ಲ.
ಕಪಾಳ ಸುಲ್ಬೇಕು. ಇದು ಮೈದಾ ಹಿಟ್ಟೈತಿ.
ಹ್ಞೂ ಹೆಂಗಾರ ಮಾಡು ಒಟ್ಟು
ಎಣ್ಣೆ ಕಾಸಕ್ಕೆ ಇಟ್ಟಿದೆ.
ಕಸಕ್ಕೆ ಇಡ್ತಿಲ್ಲ. ಇಲ್ಲಿ ಬಿಸಿನೀರೊಳಗೆ ಫ್ಲವರನ್ನು ಕಟ್ ಮಾಡಿಬಿಟ್ಟು ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಒಂದು ಐದು ನಿಮಿಷ ಇಟ್ಕೋಬೇಕ್ರಿ. ಇದನ್ನ ನೀರೆಲ್ಲ ತೆಗೆದು ಬಿಡಬೇಕು.
ಹಂಗೆ ಮುನ್ಕೊಂಡು ಬ್ಯಾನಿ.
ಏನು ಬೆನಾಗೈತಿ ಗೋಣ?
ಗೋಣ.
ಮೊಬೈಲ್ ಹಿಂಗೆ ಕೂತ್ ನೋಡು, ಜಾಸ್ತಿ ಬ್ಯಾನೆ ಆಗುತ್ತೆ. ಹಾಗಾರಿ ಅದು ಮೈದಾ ಹಿಟ್ಟೆಲ್ಲ ಚಲೋತ್ನಾಗ ಕಲ್ಸ್ಕೊಂಡ್ಮೇಲೆ ಅದು ಫ್ಲವರನ್ನ ತೊಳೆದ್ಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಹಾಕಿ ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ತನು ಇಂಥವೆಲ್ಲ ಮಾಡಕ್ಕೆ ನಂಬರ್ ಒನ್ ನೋಡ್ರಿ. ರೊಟ್ಟಿ ಮಾಡೋದಷ್ಟೇ ಕಲಿಬೇಕು, ಚಪಾತಿ ಮಾಡೋದಷ್ಟೇ ಕಲಿಬೇಕು, ಮನಸ್ಸಿಲ್ಲ.
ಬರ್ತದ ಮನಸ್ಸಿದ್ ಮಾಡ.
ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಇದು ಕೆಂಪು ಚಟ್ನಿ ಅಂತೂ ಭಾಳ ಬೆಸ್ಟ್, ಎಲ್ಲದಕ್ಕೂ ಯೂಸ್ ಮಾಡ್ಕೋಬಹುದು. ಒಟ್ಟಿಗಿನೂ ಇದನ್ನ ಚಟ್ನಿ ಬಳಸ್ಬಿಟ್ಟು ಮಾಡಿದ್ದೆ ರೀ, ಭಾಳ ಬೆಸ್ಟ್ ಆಗಿತ್ತು. ಇರ್ಲಿ, ಅದು ಅಪ್ಪುನೇ ಇರಲಿ.
ಹಳಸಾಗೈತೆ, ನೀರು ಕೊಟ್ಟು.
ಹ್ಞೂ ಸ್ವಲ್ಪ ಅಳಸಾಗೈತೆ ಅಂತ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕತ್ತಾಳದನು. ನೋಡ್ಕೊಂಬಿಟ್ಟು ನೀರು ಹಾಕಂದಿದ್ದೆ ನಾ.
ಅದು ಕರೆಕ್ಟೇ ಇತ್ತು, ಇದು ಗೋಬಿ ನೀರು ಬಿಟ್ಟ ಅಷ್ಟೇ.
ಹ್ಞೂ ಈ ಕಡೆ ಎಣ್ಣಿನೂ ಬಿಸಿ ಮಾಡಕ್ಕೆ ಇಟ್ಟಿವ್ರಿ. ಇಲ್ಲಿ ದೋಸಾಕ್ನು ನೆನ್ಸಾಕ್ ಹಾಕಿನಿ, ರುಬ್ಬೇಕು. ತನುನ್ಸಲಿ ಅಂದ್ರೆ ಆ ಪಲ್ಯವಲ್ಲ ಈ ಪಲ್ಯವಲ್ಲ ಅಂತಾವ, ಅದಕ್ಕಂತ ಬರೇ ಬಟಾಟಿ ಪಲ್ಯ ಮಾಡಿಬಿಟ್ಟು ದೋಸೆ ಹಾಕಿ ಕೊಡೋದು ನಾಳೆ. ಇನ್ನು ಇವತ್ತೊಂದು ತೊಗೊಂಡ್ಬಿಟ್ಟು ಫ್ರೈ ಮಾಡೋದು. ಇನ್ನೆಲ್ಲ ಡೀಪ್ ಫ್ರೈ ಮಾಡ್ಕೋಬೇಕು.
ಸರಿ,
ಏನು ಮಾಡ್ಕೋಬೇಕು?
ಡೀಪ್ ಫ್ರೈ ಹೊಡಿಯವ ಕಿಡಿತದತ್ತ.
ಯಾಕವಾ? ಇದು ಎಣ್ಣೆ ಎಷ್ಟು ಹಿಡಿತಲ್ಲ ಅಷ್ಟನ್ನ ಅದು ಫ್ಲವರ್ ಹಾಕ್ಬಿಟ್ಟು ಚಲೋ ಹೊತ್ನಾಗ ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡ್ಕೋಬೇಕ್ರಿ.
ಹ್ಞೂ, ಶೆಫ್ ನೋಡಿ, ನಾ ಸೆಕೆಂಡ್ ಇಯರ್ ಮುಗಿದ್ಮ್ಯಾಗ ರೆಸ್ಟೋರೆಂಟ್ ಕೆಲ್ಸಕ್ಕೆ ಬರ್ತೀನಿ.
ಹ್ಞೂ ಹ್ಞೂ ಕೆಲ್ಸಕ್ಕೆ ಹೋಗಿ, ನೀ ಮೊದ್ಲು ಕೆಲ್ಸಕ್ಕೆ ಹೋಗ.
ಹೋಗ್ತೀನಿ.
ತನು ಇದ್ರೆ ಶಪ್ ಆಗ್ತಾ ಅಂತ್ರಿ, ಬರೀ ಅಡ್ಗೆ ಮಾಡೋದು ತಿನ್ನೋದು ಕೆಲಸ ಇಲ್ಲ.
ಹ್ಞೂ, ತಿನ್ನೋದು ಬಿಟ್ಟು ಏನಿತ್ತು
ಹ್ಮ್
ಇವತ್ತು ಪಕ್ಕ ತಿರುಗಾಡೋದು, ತಿನ್ನೋದು, ಎಂಜಾಯ್ ಮಾಡೋದು.
ಹ್ಮ್ ಅಷ್ಟೇ.
ಇನ್ನೊಂದು ಸ್ವಲ್ಪ ಇದು ಆಗ್ಬೇಕು ಗಟ್ಟಿ.
ಹ್ಮ್
ಏನು
ಹಾಕ ಕಡ್ಲಿ ಹಿಟ್ಟ, ಮೈದಾ ಹಿಟ್ಟ, ಜೋಳದ ಹಿಟ್ಟ, ಗೋಧಿ ಹಿಟ್ಟ.
ಇದೇ ಹಾಕ್ತೀನಿ.
ಈಗ ಚಲೋತ್ನಾಗ ಫ್ರೈ ಮಾಡಿಬಿಟ್ರೆ ಮಸ್ತ್ ಆಗಿರುವ ಡ್ರೈ ಗೋಬಿ ರೆಡಿ ಆಗುತ್ತೆ ನೋಡ್ರಿ. ಆ್ಯಕ್ಚುಲಿ ಇದನ್ನ ನಾವು ಏನಂತಾರ ಟೊಮೆಟೊ ಸಾಸ್ ಮತ್ತೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ರೆ ಗೋಬಿ ಮಂಚೂರಿ ರೆಡಿ ಆಗುತ್ತೆ. ಟೊಮೆಟೊ ಎಲ್ಲ ಖಾಲಿ ಆಗಿದ್ದು ಅಂತ ನಾನು ಇವತ್ತು ಡ್ರೈ ಗೋಬಿ ಮಾಡಾಕತ್ತಿದ್, ನಮ್ಮ ತನು ಮಾಡಾಕಂತ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದಾವು ಕಲರ್ಫುಲ್ ಆಗಿ. ಆ್ಯಕ್ಚುಲಿ ಕೆಂಪು ಖಾರ ಹಾಕ್ಬಿಟ್ರೆ ಇಷ್ಟು ಕಲರ್ಫುಲ್ ಆಗಿ ಆಗ್ತಿಲ್ಲ, ಯಾಕಂದ್ರೆ ನಮ್ಮ ಮನೆಯೊಳಗಿನ ಕೆಂಪು ಖಾರ ಸ್ವಲ್ಪ ಡಲ್ ಆಗೈತಿ ಕಲರ್ ಎಲ್ಲ. ಕೆಂಪು ಮೆಣಸಿನ್ಕಾಯಿ ಚಟ್ನಿ ಹಾಕಿದ್ದಕ್ಕೆ ಇಷ್ಟ ಕಲರ್ಫುಲ್ ಆಗಿ ಬಂದೈತಿ. ಇಟ್ಟೋತಕ ಕ್ಯಾಮ್ರಾ ಹೊಲ್ಸಾಗೈತಿ, ಹಾಗೆ ವಿಡಿಯೋ ಮಾಡಾಕಂತೀನಿ. ಫುಲ್ ಏನಂತಾರ ಸರಿ ಕಾಣಲಾಗಿತ್ತು. ಇವಾಗ ನೋಡು, ಇನ್ನಷ್ಟು ಎಲ್ಲ ಫ್ರೈ ಮಾಡ್ಕೊಂಬಿಟ್ರೆ ಆಯ್ತು, ರೆಡಿ ಆಗ್ತಾವು. ಆಮೇಲೆ ತಿನ್ನೋದು. ನಾನು ಸ್ಟಾರ್ಟ್ ಮಾಡಲಿ, ಟೇಸ್ಟ್ ನೋಡಲಿ. ಕ್ರಿಸ್ಪಿಯಾಗಿ ಬಂದಿರ್ತಾವ್ರಿ, ಟೇಸ್ಟ್ ಚಲೋ ಇರ್ತಾವು. ಸುಡಾತಾವ.
ಟೇಸ್ಟ್ ಮಾತ್ರ ಮಸ್ತ್ ಆಗ್ಯಾವ್ರಿ. ಹ್ಞೂ ಟೇಸ್ಟ್ ನೋಡಕನ ಖಾಲಿ ಆಗ್ಬಿಟ್ಟು. ನೀವಷ್ಟು ನೋಡ್ರಿ ಟೇಸ್ಟ್ ಟೇಸ್ಟ್ ಆಗ್ಯಾವ.
ಇದು ಸಾಸ್.
ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಎಷ್ಟೋ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.